ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಿಮಗೆ ನೋಡಿದಾಗೆ ನಾನಿವಾಗ ಅಷ್ಟೊಂದು ಇನಿಷಿಯೇಟಿವ್ ತೊಗೊಂಡು ವೀಡಿಯೋಸ್ನ ಹಾಕ್ತಾ ಇಲ್ಲ. ಹೇಳಿದ್ದೆ ನಾನು ಲಾಸ್ಟ್ ವಾಗಲೇ ಡೈಲಿ ವ್ಲಾಗ್ ಎಲ್ಲ ಸ್ಟಾಪ್ ಮಾಡ್ತೀನಿ ಅಂತ. ಸೊ ಹಾಗೆ ಮಾಡಿದ್ದೀನಿ ಕೂಡ. ಬಟ್ ಆದರೂ ಮನಸ್ಸು ತಡಿದಿರಾ, ತುಂಬ ಬೇಜಾರಾಗುತ್ತೆ, ಅಡಿಕ್ಟ್ ಆಗಿದ್ದೀನಿ ಅದಕ್ಕೆ. ಯಾವುದೇ ಯೂಟ್ಯೂಬರ್ಸ್ ಆದರೂ ಇವಾಗ ಸೋಷಿಯಲ್ ಮೀಡಿಯಾಗೆ ಅಡಿಕ್ಟ್ ಆಗಿರುವಂಥವ್ರು ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ನ ಹುಡುಕ್ತಾ ಇರ್ತಾರೆ. ಸೊ ನಾನು ಹಾಗೆ ಕೂಡ ಒಂದು ಮಿನಿ ವ್ಲಾಗ್ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಮಾಡ್ಕೊತಾ ಇದ್ದೀನಿ. It's completely my happiness ಅಷ್ಟೇ, ಯಾವುದೇ ರೀತಿಯ ವ್ಯೂಸ್ ಆಗಲಿ ಇದಾಗಲಿ ಏನೂ ಅಲ್ಲ. ನನ್ನ ಹ್ಯಾಪಿನೆಸ್ಸು ಮತ್ತು ನನ್ನ ಸ್ವೀಟ್ ಮೆಮೊರಿಗೋಸ್ಕರ ಅದನ್ನು ಮಾತ್ರ ಮಾಡ್ತಾ ಇದ್ದೀನಿ. ಹಾಗೆಯೇ ವ್ಲಾಗ್ಸ್ ಕೂಡ ಮಾಡೋದಿಲ್ಲ ಅಂತ ಹೇಳಿದೆ. ಹೌದು, ನಾನು ತುಂಬ ಕಡಿಮೆ, ಅಂದರೆ ತುಂಬ ಇನಿಷಿಯೇಟಿವ್ ಆಗಿ ಮಾಡಬೇಕು ಅಂತ ಇರೋದು ಕಡಿಮೆ. ಯಾಕೆ ಏನು ಮಾಡ್ತಾ ಇಲ್ಲ ಅನ್ನೋದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಹಾಗೆ ತುಂಬ ಜನ ಯೂಟ್ಯೂಬ್ನ ಇನ್ಕಮ್ ಬಗ್ಗೆ ಮತ್ತು ಯೂಟ್ಯೂಬ್ನ ರಿಸ್ಟ್ರಿಕ್ಷನ್ಸ್ ಬಗ್ಗೆ ಕೇಳಿದ್ದೀರಾ. ತುಂಬ ಮೆಸೇಜಲ್ಲಿ ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ, ಯಾರಿಗೂ ಅರ್ಥ ಆಗಿಲ್ಲ. ಹಾಗಾಗಿ ನಾನು ಖಂಡಿತವಾಗ್ಲೂ ಅದನ್ನು ನೆಕ್ಸ್ಟ್ ವ್ಲಾಗ್ ಮಾಡಿ ಹಾಕ್ತೀನಿ. ಕಂಪ್ಲೀಟ್ಲಿ ಇನ್ಫಾರ್ಮೇಟಿವ್ ಏನಿದೆ ಅದನ್ನು ನನಗೆ ಯಾವಾಗ ಯಾವಾಗ ಆಗುತ್ತೆ ಆವಾಗ ಮಾಡಿ ಹಾಕ್ತೀನಿ ಇನ್ಫಾರ್ಮೇಷನನ್ನು. ಏಕೆಂದರೆ ನಮ್ಮಿಂದ ಏನು ಯೂಸ್, ಮೋಟಿವೇಶನ್ ಸಿಗಬೇಕು, ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ಇನ್ಫಾರ್ಮೇಷನ್ ಆದರೂ ಶೇರ್ ಆಗಬೇಕು. ನನಗೆ 4000 ಸಮಥಿಂಗ್ ಸಬ್ಸ್ಕ್ರೈಬರ್ ಇದ್ದಾರೆ, ನಿಯರ್ಲಿ 5000 ಇದ್ದಾರೆ. ಬಟ್ ರೆಗ್ಯುಲರ್ ವ್ಯೂವರ್ ಅಂತ ಇರೋದು 300 ಜನ ಇರ್ಬೋದು. 1000 ಜನಕ್ಕಾದರೂ ಕೂಡ ರೀಚ್ ಆದರೆ ಅವರು ಅವ್ರ ಫ್ರೆಂಡ್ಸ್ಗೆ ಶೇರ್ ಮಾಡಿದ್ರೆ ಈ ಥರ ಒಂದು ತಪ್ಪುಗಳಾಗೋದು ತಪ್ಪುತ್ತೆ ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನನ್ನ ಹಳೆಯ ವ್ಲಾಗನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ನಾನು ಕ್ರೆಡಿಟ್ ಕಾರ್ಡ್ ಸ್ಕ್ಯಾಮಲ್ಲಿ ಸಿಗಾಕೊಂಡ್ವಿ, ತುಂಬಾ ಅಪ್ಸ್ ಆ್ಯಂಡ್ ಡೌನ್ಸ್ ಆಯಿತು ನಮ್ಮ ಒಂದು ಲೈಫ್ನಲ್ಲಿ ಅಂತ ಹೇಳಿದೆ. ಅದೇನಪ್ಪ ಅಂತ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆಗಲಿ ತುಂಬಾ ನಂಬಾರ್ದು ಅನ್ನುವಂಥ ತುಂಬ ಸಿಚುಯೇಷನ್ಸ್ಗಳನ್ನ ನಾವು ಫೇಸ್ ಮಾಡಿದ್ದೀವಿ. ಇನ್ 2017ರಲ್ಲಿ, 2015ರಲ್ಲಿ ನಮ್ಮ ಮದುವೆ ಆಯಿತು. 16ನಲ್ಲೇ ನಾನು ಒಂದು ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ, ಏನೋ ಒಂದು ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ನಮಗೆ ತುಂಬ ಪರಿಚಯ ಇರುವಂಥವ್ರು, ನಾಗಪ್ಪಗೆ ತುಂಬ ಒಂದು 5-6 ವರ್ಷದಿಂದ ಪರಿಚಯ ಇರುವಂಥವ್ರು, ಮೆಡಿಕಲ್ ಶಾಪ್ ಅವರು. ಅವರ ನಂಬಿಕೆ ಮೇಲೆ ನಾವು ಒಂದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ವಿ. ಅದ್ರ ಹೆಸರು ಸೋಷಿಯಲ್ ಟ್ರೇಡ್ ಅಂತ. ಆ ಸೋಷಿಯಲ್ ಟ್ರೇಡ್ ಮೇಲೆ ನಾವು ಒಂದು 50,000 ಇನ್ವೆಸ್ಟ್ ಮಾಡ್ತೀವಿ. ಡೈಲಿ ಒಂದಷ್ಟು ಪೇಜಸ್ ಕಳಿಸ್ತಾರೆ, ನಾವು ಲೈಕ್ ಮಾಡ್ತಾ ಹೋಗುವಂಥದ್ದು. ಆಮೇಲೆ ನಮಗೆ ಇನ್ಕಮ್ ರಿಟರ್ನ್ ಆಗ್ತಾ ಹೋಗುತ್ತೆ. ಈ ಥರ ಇತ್ತು. ಟು ಬಿ ಫ್ರ್ಯಾಂಕ್, ನಮಗೆ 1 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ 1.5 ಲಕ್ಷದಷ್ಟು ನಮಗೆ ಇನ್ಕಮ್ ಎಲ್ಲ ಆಗಿತ್ತು. ಒಂದೆರಡು ಸರಿ ಹಾಗೆ ನಾವು ಆಮೇಲೆ ಚೈನ್ ಲಿಂಕು, ನಮ್ಮ ಕೆಳಗಡೆ ಇನ್ನೊಂದಷ್ಟು ಜನನ ಸೇರಿಸೋದು, ಅವರು ಇನ್ನೊಂದಷ್ಟು ಜನ ಸೇರಿಸೋದು, ಹಂಗೆ ಮಾಡಿದ್ರೆ ನಮಗೆ ಒಂದಷ್ಟು ಪಾಯಿಂಟ್ ಸಿಗೋದು, ಈ ಥರ ಎಲ್ಲ ಆಗ್ತಿತ್ತು. ನಮಗೂ ಒಂದು 3-4 ತಿಂಗಳು ಖುಷಿ ಅನ್ನಿಸ್ತು, ಮನೇಲಿ ಇದ್ಕೊಂಡು ಇದನ್ನು ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ. ಮಕ್ಳಿರ್ಲಿಲ್ಲ, ಏನಿರಲಿಲ್ಲ, ನಾನು ನನ್ನ ಹಸ್ಬೆಂಡ್ ಇಬ್ಬರೇ. ಅವರು ಹೊರಗಡೆ ಹೋಗಿ ದುಡಿಯೋರು. ನಾನು ಮದುವೆ ಆಗಿದ್ದು ಸ್ವಲ್ಪ ದಿನಕ್ಕೆ 6 ಮಂತ್ಗೆ ಪ್ರೆಗ್ನೆಂಟ್ ಆಗಿದ್ದೆ. ಸೊ ಹಾಗಾಗಿ ಪ್ರೆಗ್ನೆಂಟ್ ಅಲ್ವಾ ಅಂತ ಹೇಳಿ ಡೆಲಿವರಿ ಆಗೋವರೆಗೂ ಈ ವರ್ಕ್ನ ಮಾಡ್ತಾ ಇದ್ದೆ. ಅವರು 3-4 ತಿಂಗಳವರೆಗೂ ಸರಿಯಾಗಿ ಕಟ್ಟಿಸ್ಕೊಂಡ್ರು. ನಮ್ಮನ್ನು ನಂಬಿ ನನ್ನ ಫ್ರೆಂಡ್ಸ್ ಸರ್ಕಲ್ಲು ಕೂಡ ಒಂದು 3-4 ಜನ ಹೇಳಿದ್ರು. ಬಟ್ ನಾನು ಅವ್ರಿಗೆ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೆ, I am not the responsible, ನೀವು ನಿಮ್ಮ ಫ್ರೆಂಡ್ಸನ್ನು ಕಟ್ಸಿದ್ರೆ ನೀವೇ ರೆಸ್ಪಾನ್ಸಿಬಲು, ನಮ್ಗೆ ಯಾವಾಗ ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ. ನಾವು ನಮ್ಮ ಒಂದು ಮನೇಲಿ ಇರಬಾರ್ದು ಅಂತ ಹೇಳಿ ಮಾಡ್ತಾ ಇದೀವಿ ಅಂತ ಹೇಳಿನೇ ಮಾಡಿಸಿದ್ವಿ. ಹಂಗಾದ್ರೂ ಕೂಡ ಅವರು ಕೊನೆಗೆ ದೋಖ ಎತ್ಕೊಂಡು ಹೋದ್ರು. ರಾತ್ರೋರಾತ್ರಿ ಸೋಷಿಯಲ್ ಟ್ರೇಡು ಸ್ಟಾಪ್ ಆಗಿದೆ, ಯಾವುದು ಪೇಜ್ ಕಳಿಸ್ತಾ ಇಲ್ಲ, ಎಲ್ಲರ ಹತ್ರನೂ ಇನ್ವೆಸ್ಟ್ ಮಾಡಿಸ್ಕೊಂಡು ಓಡೋಟೋದ ಅಂತ ಹೇಳಿ ಕಂಪ್ನೀಲಿ ಎಲ್ಲರೂ ಯಾರ್ಯಾರು ಇನ್ವೆಸ್ಟರ್ ಇರ್ತಾರೆ ಅವರೆಲ್ಲ ಒಂದು ಗ್ರೂಪ್ ಮಾಡಿದ್ರು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು, ಸೈಬರ್ ಕ್ರೈಮ್ ಮಾಡಿದ್ರು, ಎಲ್ಲ ಮಾಡಿದ್ರು 2016ಲ್ಲೇ. ಬಟ್ ನಮ್ಗೆ ಯಾವ ಅಮೌಂಟು ರಿಟರ್ನ್ ಆಗಿರಲಿಲ್ಲ. ಪಾಪ ನಮ್ಮ ಅಂಡರಲ್ಲಿ ಸೇರಿದ್ರಲ್ಲ ಅವ್ರಿಗೂ ಕೂಡ ಏನು ಅಮೌಂಟು ಕೂಡ ರಿಟರ್ನ್ ಆಗಲಿಲ್ಲ. ನಮಗೇನೆ ಆವಾಗ ಹತ್ತತ್ರ 1.25 ಲಕ್ಷದಷ್ಟು ನಾವು ಲಾಸ್ ಮಾಡ್ಕೊಂಡ್ವಿ 2016ಲ್ಲೇ. ಹೇಳದ್ನಲ್ವಾ, ನಾವು ಮೆಡಿಕಲ್ ಶಾಪ್ ಅವ್ರನ್ನ ನಂಬಿದ್ವಿ, ನಮ್ಮನ್ನ ನಂಬಿನೂ ಕೂಡ ಕೆಲವರು ಹಾಕಿದ್ರು. ನಾವು ಅವ್ರಿಗೆ ಮಾತು ಕೊಡೋಕ್ಕಾಗಲಿಲ್ಲ. ನಾವು ಅವ್ರು ನಂಬ್ಕೊಂಡು ಅವ್ರನ್ನು ನಾವೇನು ಕೇಳೋಷ್ಟಿರ್ಲಿಲ್ಲ. ಈ ಥರ ಆಯಿತು ಪರಿಸ್ಥಿತಿ. ಆದರೆ ನನ್ನ ರೆಸ್ಪಾನ್ಸಿಬಲ್ ಮೇಲೆ ಹಾಕ್ತಾ ಇದ್ದೀನಿ, ನೀವೇನು ವರಿ ಮಾಡಬೇಡಿ, ಬಂದರೆ ಬರಲಿ ಹೋದ್ರೆ ಹೋಗ್ಲಿ ಪರವಾಗಿಲ್ಲ ಅಂದ್ಕೊಂಡೆ ಹಾಕಿದ್ರು. ಹಂಗಾಗಿದ್ದಕ್ಕೆ ಪರವಾಗಿಲ್ಲ. ನಾವು ಕೂಡ ಅಷ್ಟೇ ಮೆಡಿಕಲ್ ಶಾಪ್ ಅವ್ರನ್ನ ಏನು ಕೇಳೋದಕ್ಕೆ ಹೋಗ್ಲಿಲ್ಲ. ಇನ್ನೇನು ಕೇಳಿ ಏನು ಪ್ರಯೋಜನ, ಅವರು ದುಡ್ಡಾಕಿ ಅವರು ಕೂಡ ನಷ್ಟ ಮಾಡ್ಕೊಂಡಿದ್ರು. ಈ ರೀತಿ ಆಗಾಗಿತ್ತು. ಇದಾದ್ಮೇಲೆ ನಮಗೆ ಮಗು ಆಯಿತು, ಮಗುಗೆ ಹೆಲ್ತ್ ಪ್ರಾಬ್ಲಮ್ ಆಯಿತು. ಅವಾಗ ಒಂದಷ್ಟು ದುಡ್ಡು ಕಳ್ಕೊಂಡ್ವಿ. ಅಂದರೆ ನಮಗೆ ಅಷ್ಟೆಲ್ಲ ನಾವು ದುಡ್ಡನ್ನ ಕಳ್ಕೊಂಡು ಅದೊಂದು ಜೀವ ಉಳ್ಕೊಂಡಿದ್ರೆ ನಮಗೆ ಬೇಜಾರಾಗ್ತಿರ್ಲಿಲ್ಲ. ಅಂದರೆ ಒಂದು ಜೀವಕ್ಕೆ ನಮ್ಗೆ ಎಷ್ಟು ಕೂಡ ನಾವು ವ್ಯಾಲ್ಯೂ ಮಾಡೋಕ್ಕಾಗೋದಿಲ್ಲ. ಈಗ ನಮ್ಮ ಪ್ರಾಣಕ್ಕೆ ನಾವು ವ್ಯಾಲ್ಯೂ ಮಾಡೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಅದೇ ಥರ ನನ್ನ ಮಗ ಉಳ್ಕೊಂಡ್ಬಿಟ್ಟಿದ್ರೆ ಅವ್ನಿಗೆ ನನಗೆ ಎಷ್ಟು ಖರ್ಚು ಮಾಡಿದ್ರು ನನಗೆ ಬೇಜಾರಾಗ್ತಿರ್ಲಿಲ್ಲ. ಬಟ್ ದುಡ್ಡು ಹೋಯ್ತು, ಅವನು ಹೋದ, ಅದೊಂದಷ್ಟು ಕಳ್ಕೊಂಡ್ವಿ. ಅದಾದಮೇಲೆ ನನ್ನ ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆಯಿತು, ಕೈ ಫ್ರ್ಯಾಕ್ಚರ್ ಆಯಿತು. ಅದಕ್ಕೊಂದಷ್ಟು ಇನ್ವೆಸ್ಟ್ ಮಾಡಿದ್ವಿ. ಟು ಬಿ ಫ್ರ್ಯಾಂಕ್, ನಮ್ಗೆ ಯಾವುದೇ ಹೆಲ್ತ್ ಇನ್ಶೂರೆನ್ಸ್ನ ಮಾಡಿಸಿರ್ಲಿಲ್ಲ. ಹಾಗೆ ನಮ್ದು ಯಾವುದೇ ಸೇವಿಂಗ್ಸ್ ಇಲ್ಲ. ಆವಾಗಿಂದನೂ ಅಷ್ಟೇ ಆನ್ ಸ್ಪಾಟು ಕ್ರೈಸಿಸಸ್ ಬರೋದು, ನಮಗೆ ಸೇವಿಂಗ್ಸ್ ಮಾಡಿರೋದು ಅಲ್ಲೇ ಹೋಗೋದು. ಹಿಂಗೇನೆ ಒಂದ್ಸತಿ ಸೋಷಿಯಲ್ ಮೀಡಿಯಾದಲ್ಲಿ ಕೊಂಡ್ಕೊಂಡ್ವಿ, ನಮ್ಮ ಪಾಪನದ್ರಲ್ಲಿ ಬೇಕಾದಷ್ಟು ಸಾಲ ಮಾಡ್ಕೊಂಡ್ವಿ. ಆವಾಗ ಕೆಲಸ ಕೂಡ ಬಿಟ್ಬಿಟ್ರು. ಮತ್ತೆ ಬೇರೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಮೊದಲು ಕಂಪ್ನೀಲಿ ಬೇಕಾದಷ್ಟು ಸ್ಯಾಲ್ರಿ ಇದ್ದಿತ್ತು, ಏಕ್ದಮ್ 50-50ಗೆ ಬಂದು ಅವ್ರಿಗೆ ಸ್ಯಾಲ್ರಿ ನಿಂತ್ಕೊಂತು. ತುಂಬ ಕ್ರೈಸಿಸಸ್ ನಡೀತಾ ಇತ್ತು ಅವಾಗ. ಇನ್ನೇನು ಮಾಡೋದು ಅಂತ ಎಷ್ಟು ಸಿಗುತ್ತೋ ಅಷ್ಟಕ್ಕೆ ಹೋಗೋಣ ಅಂತ ಹೇಳಿ ಹೋದ್ರು. ಮನೆ ಮೇಂಟೆನೆನ್ಸ್ ಕಷ್ಟ ಆಯಿತು, ತುಂಬ ಸ್ಟ್ರಗಲ್ ಮಾಡಿದ್ವಿ. ಅವರು ಕೈ ಫ್ರ್ಯಾಕ್ಚರ್ ಆದಾಗಲೂ ಕೂಡ ಅಷ್ಟೇ ನಮ್ಗೆ ಯಾರೂ ಹೆಲ್ಪಿಗೆ ಬರಲಿಲ್ಲ. ನನ್ನ ತವ್ರ ಮನೆ ನಮ್ಮಮ್ಮ ಬಂದು ಇದ್ಕೊಂಡು ನಾನು ನಮ್ಮಮ್ಮ ನನ್ನ ಹಸ್ಬೆಂಡನ್ನ ನೋಡ್ಕೊಂಡಿದ್ದು. ನನಗಿನ್ನೂ ನೆನಪಿದೆ. ನನ್ನಪ್ಪ ಆ ಟೈಮಲ್ಲೂ ಕೂಡ ನನಗೆ ಹೆಲ್ಪ್ ಮಾಡಿದರು ಪಾಪ. ಹಾಸ್ಪಿಟಲ್ಗೆ ಆವಾಗ ಕ್ರೆಡಿಟ್ ಕಾರ್ಡ್ದು ನನಗೆ ಸ್ವೈಪಿಂಗ್ ಮಾಡೋದು ಅದೆಲ್ಲ ಗೊತ್ತೇ ಇರಲಿಲ್ಲ. ಇಮಿಡಿಯೇಟಾಗಿ ಬಿದ್ದಿದ್ದೀವಿ, ನಾನೇ ಗಾಡಿನಲ್ಲಿ ಕೂತ್ಕೊಂಡು ಕರ್ಕೊಂಡೋಗಿ ಮಹಾರಾಜ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡು ಮತ್ತು ಅಲ್ಲಿಂದ ಯೋಗಾನಂದ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿಸಿ, ಆಮೇಲೆ ನನ್ನ ಅಣ್ಣ ಪಾಪ ನಿಶಾಂತ್ ಅಣ್ಣ ದುಡ್ಡು ತೊಗೊಂಡು ಬಂದು ಆಪ್ರೇಷನ್ ಥಿಯೇಟರ್ ಕಳಿಸಿ ಎಲ್ಲ ಮಾಡಿದ್ರು. ಆಮೇಲೆ ನಾವು ಹುಷಾರಾದ್ಮೇಲೆ ಸೆಟಲ್ ಮಾಡಿದ್ವಿ. ಸೊ ಈ ರೀತಿ ಆಗಿತ್ತು. ಅಂದರೆ ಅವಾಗ ಒಂದಷ್ಟು ಕಳ್ಕೊಂಡ್ವಿ. ಅದಾದಮೇಲೆ ಕೋವಿಡ್ ಅಟ್ಯಾಕ್ ಆಯಿತು. ಕೋವಿಡ್ಡು ಅತಿರೇಕಕ್ಕೆ ಹೋಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಎಲ್ಲ ಆಯಿತು. ಅಡ್ಮಿಟ್ ಆದ್ವಿ, ಮನೆ ಮಂದಿಗೆಲ್ಲ ಕೋವಿಡ್ ಬಂತು. ಏನಕ್ಕೆ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಕಷ್ಟ ಕಾಲದಲ್ಲಿ ಅಥವಾ ನಮ್ಮ ಸುಖದಲ್ಲಿ ಎಷ್ಟೆಷ್ಟು ಜನ ಫ್ರೆಂಡ್ಸ್ ಆಗಲಿ, ಸ್ಟ್ರೇಂಜರ್ಸ್ ಆಗಲಿ, ಅಥವಾ ಪರಿಚಿತರಾಗಲಿ, ರಿಲೇಷನ್ಸ್ ಆಗಲಿ ನಮಗೆ ಆಗಿದ್ದಾರೆ, ಆಗಿಲ್ಲ ಅನ್ನೋ ಅರ್ಥ ಕೇಳ್ತಾ ಇದ್ದೀನಿ. ನಮ್ಮ ಕಷ್ಟದಲ್ಲಿ ಸುಖದಲ್ಲಿ ಇಬ್ಬರಲ್ಲೂ ಕೂಡ ಫ್ರೆಂಡ್ಸು ಮತ್ತು ರಿಲೇಷನ್ಸು ಆಗಿದ್ದಾರೆ. ಅಟ್ ಎ ಸೇಮ್ ಟೈಮು ನಮ್ಮ ಸುಖದಲ್ಲಿ ಮಾತ್ರ ಹಾಗೆ ನಮ್ಮ ಕಷ್ಟದಲ್ಲಿ ಬಿಟ್ಟಂತಹ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ರಿಲೇಷನ್ ಕೂಡ ಇದ್ದಾರೆ ನನಗೆ. ಸೊ ಹಾಗಾಗಿ ನಾನು ಇಂಥವ್ರನ್ನೇ ನಂಬಿ ಇಂಥವ್ರನ್ನೇ ನಂಬೇಡಿ ಅಂತ ನಾನು ಹೇಳೋದಕ್ಕಾಗೋದಿಲ್ಲ. ನನಗೆ ಎಲ್ಲರಿಂದ ಕೂಡ ಮೋಸ ಆಗಿದೆ. ಹೇಳೋದಲ್ವಾ, ಸ್ಟ್ರೇಂಜರ್ಸಿಂದ ಕೂಡ ಮೋಸ ಹೋದ್ವಿ, ಸೋಷಿಯಲ್ ಟ್ರೇಡ್ ಹೋಗಿ, ಹಾಗೆ ಮೆಡಿಕಲ್ ಶಾಪ್ ಅವ್ರು ಅವರನ್ನ ನಂಬ್ಕೊಂಡು ಹೋದ್ವಿ, ಪಾಪ ಅವರಿಂದನೂ ನಮಗೆ ಸೋಷಿಯಲ್ ಟ್ರೇಡ್ ಅಂತಂದ್ವಿ, ಅಲ್ಲಿ ಮೋಸ ಆಯಿತು. ಕಷ್ಟ ಕಾಲದಲ್ಲಿ ಕೆಲವೊಬ್ರು ಯಾರೂ ಆಗಲಿಲ್ಲ, ನಾವೇ ಸ್ಟ್ರಗಲ್ ಮಾಡಿದ್ವಿ. ಕೆಲಸ ಹೋಯ್ತು, ಕೆಲಸದ ಟೈಮಲ್ಲಿ ಮತ್ತೆ ಲೋ ಲೆವೆಲ್ಗೆ ಬಂದ್ವಿ. ಬೇರೆ ಪುಟಾಣಿ ಕೆಲಸ ಹುಡ್ಕೊಂಡು ಮತ್ತೆ step by step step by step ಅವರು ಇವತ್ತಿನವರೆಗೂ ಬರಂಗಾಯಿತು. ಇಷ್ಟೆಲ್ಲ ಮಾಡಿದ್ಮೇಲೆ ಒಂದಷ್ಟು ಕ್ರೆಡಿಟ್ ಕಾರ್ಡ್ಸ್ನ ಅವರು ಮಾಡಿಕೊಂಡ್ರು. ನನ್ನ ಜೀವನ ಪಾಠ ಹಂಗಿರಲಿ. ಫಸ್ಟ್ ಈ ಕ್ರೆಡಿಟ್ ಕಾರ್ಡ್ ಬಗ್ಗೆ ನಾನು ಹೇಳ್ಬಿಡ್ತೀನಿ. ಅವನು ತೇಜು ಹೋದ್ಮೇಲೆ ರಾಘು ಆಗಕ್ಕಿಂತ ಮುಂಚೆ ನಮಗೆ ಮಕ್ಕಳಾಗಿಲ್ಲ, ಮಕ್ಳು ಹೇಳೋರು 1 ವರ್ಷ 2 ವರ್ಷ ಬಿಟ್ಬಿಡಿ ಆರಾಮಾಗಿರಿ ಆಗತ್ತೆ ಅಂದರೆ ನಮಗೆ ಆಗ್ತಿಲ್ಲ. ನಮಗೆ ಮಗು ಬೇಕು, ಆ ಟೈಮಲ್ಲಿ ಕಳ್ಕೊಂಡಿದೀವಿ, ಇನ್ನೊಬ್ಬ ಬಂದರೆ ನಮಗೆ ಸಮಾಧಾನ ಆಗುತ್ತೇನೋ, ಮರ್ತು ಬಿಡ್ತೀವೇನೋ, ಇಲ್ಲ ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ. ನನ್ನ ಹಸ್ಬೆಂಡ್ ಡಿಪ್ರೆಷನ್ಗೆ ಹೋಗಿದ್ರು, ನಾನು ಡಿಪ್ರೆಷನ್ಗೆ ಹೋದೆ, ಮಾತ್ರೆ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ವಿ. ತುಂಬಾ ಸ್ಟ್ರಗಲ್ಸ್ ಆಗಿದೆ ನಮ್ಮ ಲೈಫಲ್ಲಿ. ನಾವು ಹೊರಗಡೆ ಎಷ್ಟು ಪೋಸ್ಟ್ ಮಾಡ್ತೀವಿ, ರೀಲ್ಸ್ ಮಾಡ್ತೀವಿ ಅಷ್ಟೇ ಅಲ್ಲ ನಮ್ಮ ಲೈಫು, ಅದಲ್ದಿರ ನಮ್ಮ ಲೈಫು ಸಾವಿರ ಇದೆ, ನಮ್ಮ ಸ್ಟ್ರಗಲ್ಸು ತುಂಬ ಇದೆ. ಸೊ ಹಾಸ್ಪಿಟಲ್ಗೆ ತುಂಬ ಖರ್ಚು ಮಾಡಿದ್ವಿ ಮಕ್ಕಳು ಬೇಕು ಅಂತ. ಆಮೇಲೆ ಬೇಕಾದಷ್ಟು ದೇವಸ್ಥಾನಗಳು ಸುತ್ತಿದ್ದೀವಿ. ಗೊತ್ತು ನಿಮಗೆ, ನನ್ನ ಡೆಲಿವರಿ ವ್ಲಾಗಲ್ಲ ನೀವು ಓಪನ್ ಮಾಡಿದ್ರೆ ಪ್ಲೇ ಲಿಸ್ಟಲ್ಲಿ ನನ್ನ ಮಗು ಯಾವಾಗ ಯಾವಾಗ ನಾನು ಇದು ಮಾಡಿದೆ, ನನಗೆ ಏನು ಕೇಳ್ಕೊಂಡ್ಮೇಲೆ ದೇವರು ನನಗೆ ಮಗು ಆಯಿತು ಅಂತೆಲ್ಲ ನಾನು ಮಾಡಿದ್ದೀನಿ. ಅದಕ್ಕೆ ಅವನಿಗೆ ವೇದಿಕ್ ರಾಘವೇಂದ್ರ ಅಂತ ಹೆಸರಿಟ್ಟೆ ಅಂತೆಲ್ಲ. ಸೊ it's separate. ಅಂದರೆ ಬೇಕಾದಷ್ಟು ನಾವು ಕಳ್ಕೊಂಡಿದ್ವಿ. ಅಟ್ ಪ್ರೆಸೆಂಟ್ ನಮ್ಮ ಹತ್ರ ಸೇವಿಂಗ್ಸ್ ಅಂತ 1 ರೂಪಾಯಿ ಇಲ್ಲ. ಇದ್ರೆ ಒಂದಷ್ಟು ಚಿನ್ನ ಮಾಡಿಸಿರೋದಷ್ಟೇ ನಮ್ಮ ಹತ್ರ ಸೇವಿಂಗ್ಸ್ ಅಂತ ಇದ್ದಿದ್ದು. ಇನ್ಯಾವುದು ಕೂಡ ನಮ್ಮ ಹತ್ರ ಸ್ಟಿಲ್ ನಮ್ಮ ಹತ್ರ ಅಷ್ಟು ಸೇವಿಂಗ್ಸ್ ಏನೂ ಇಲ್ಲ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕ್ರೆಡಿಟ್ ಕಾರ್ಡ್ ಸ್ಕ್ಯಾಮು ಯಾವ ಥರ ಸಿಗಾಕೊಂಡ್ವಿ ನಾವು ಅಂತ ಹೇಳಿದ್ರೆ, ಹಿಂದೆ ಇಲ್ಲ ಮುಂದೆ ಇಲ್ಲ ಏನು ಗೊತ್ತಿಲ್ಲ. ಒಬ್ಬ ಆಫೀಸಲ್ಲಿ ಫ್ರೆಂಡು ಕೊಲೀಗು, ನಾವು ಹಿಂಗೆ ಹೇಳ್ಬೋದು, ಬಟ್ ಏನು ಅಂದರೆ ಇವಾಗ ನಾವೇ ನನ್ನ ಆಫೀಸಲ್ಲಿ ವರ್ಕ್ ಮಾಡ್ತಿರ್ತೀನಿ, ನನಗೆ 1000 ರುಪೀಸ್ ಕೊಡೋ ಅನ್ನೋದು, ಇಸ್ಕೊಳ್ಳೋದು ಕೊಡೋದು, ಮತ್ತೆ 10,000 ಕೇಳೋದು ಕೊಡೋದು, ನಾವು ಹಿಂಗೆ ಎಕ್ಸ್ಚೇಂಜ್ ಮಾಡ್ಕೋತಾನೆ ಇರ್ತೀವಿ. ನಾನೇ ನನ್ನ ಎಷ್ಟೋ ಫ್ರೆಂಡ್ಸ್ಗೆ 5,000 10,000 50,000 ಕಳಿಸಿದ್ದೀನಿ. ನನಗೆ ನನ್ನ ಹಸ್ಬೆಂಡ್ಗೆ ಬಳೆ ಮಾಡ್ಸೋದಕ್ಕೆ ಬೇಕು ಅಂದಾಗ ನನ್ನ ಫ್ರೆಂಡು 50,000ನ ಕಳಿಸಿ ಅದಾದಮೇಲೆ ಮತ್ತೆ ನಾನು ಕೊಟ್ಟಿದ್ದೀನಿ. ಈ ಥರ ಎಲ್ಲ ಟ್ರಾನ್ಸಾಕ್ಷನ್ ನಡೀತಾನೆ ಇರುತ್ತೆ ಫ್ರೆಂಡ್ಸ್ ಅಂದಮೇಲೆ. ನಾವೇ ಎಷ್ಟೋ ಫ್ರೆಂಡ್ಸ್ಗಳ ಹತ್ರ ಆಫರ್ಗಳು ಬಿಟ್ಟಾಗ SBI credit card ಇಲ್ಲ ಅಂದರೆ ಆ ನಾಗಪ್ಪ ಅವ್ರ ಫ್ರೆಂಡ್ ಹತ್ರ ಇಸ್ಕೊಂಡು ಆ ಆಫರ್ನ ತಗೊಂಡಿದ್ದಾರೆ, ಇವರು ಅವ್ರ ಫ್ರೆಂಡ್ಗಳಿಗೆ ಕೊಟ್ಟು ಆಫರ್ನ ತಗೊಂಡಿದ್ದಾರೆ. ಇದೇ ಥರ ನಡೀತಾ ಇತ್ತು. 2020-21 ಅಂತ ಹೇಳ್ಬೋದು. 21 ಇಂದ ಇವ್ರಿಗೆ ಆ ಥರ ಕ್ರೆಡಿಟ್ ಕಾರ್ಡ್ ಟ್ರಾನ್ಸಾಕ್ಷನ್ಸ್ನ ಮಾಡ್ತಾ ಇದ್ದಾರೆ. ಅವ್ರ ಫ್ರೆಂಡ್ ಇಸ್ಕೊಂಡು ಸ್ವೈಪ್ ಮಾಡೋದು ಕೊಡೋದು, ಸ್ವೈಪ್ ಮಾಡೋದು ಕೊಡೋದು ಹೀಗೆ ಮಾಡ್ತಾ ಇದ್ದಾರೆ. ಬಟ್ ಅಲ್ಟಿಮೇಟ್ ಏನಾಯಿತು ಅಂತ ಹೇಳಿದ್ರೆ, ಒಂದ್ಸತಿ ಏಕದಮ್ ಅವರು 11 ಲ್ಯಾಕ್ನ ಸ್ವೈಪ್ ಮಾಡಿದ್ದಾರೆ. ಅವ್ರಿಗೆ ಶಾಂತಿಸಾಗರ್ ಹೋಟೆಲ್ ಇದೆ, ಒಂದು ಆಡಿ ಕಾರ್ನ ಕೂಡ ಬುಕ್ ಮಾಡ್ಕೊಂಡಿದ್ರು. ಹಾಗೆಯೇ ಅವ್ರಿಗೆ ಗೋಕಾಕಲ್ಲಿ ಅವರ ಒಂದು ಫ್ಯಾಮಿಲಿ ಒಂದು ರೆಸ್ಪೆಕ್ಟೆಡ್ ಫ್ಯಾಮಿಲಿ, ಎಲ್ಲ ಇತ್ತು. ಅವರೆಲ್ಲ ವಿಚಾರಿಸ್ಕೊಂಡಿದ್ರು. ಹಾಗೇನೆ ಎಲ್ಲ ನೋಡಿನೇ ಅವರು ಕೊಟ್ಟಿದ್ದಾರೆ. ಪಾಪ ಸುಮ್ಮನೆ ಕೊಡೋಕೆ ಹೋಗಿಲ್ಲ, ನೋಡಿನೇ ಬಿಡು ಇವರೆಲ್ಲ ಯಾಕೆ ಮೋಸ ಮಾಡ್ತಾರೆ ಅನ್ನೋ ಅರ್ಥದಲ್ಲೇ ಕೊಟ್ಟಿದ್ದಾರೆ. ಆಮೇಲೆ ಟ್ರಾನ್ಸಾಕ್ಷನ್ ನಡೀತಾ ಇತ್ತು ಎಕ್ಸ್ಚೇಂಜು, ಸೊ ಹಾಗಾಗಿ ಕೊಟ್ಟಿದ್ದಾರೆ. ಅವನು ಏನು ಮಾಡ್ದ, ಒಂದೇ ಸತಿ 11 lakhs swipe ಮಾಡ್ದ. ನನ್ನ ಹಸ್ಬೆಂಡ್ಗೆ ಫುಲ್ ಭಯ ಆಗ್ಬಿಟ್ಟಿದೆ. ಏನಪ್ಪ ಈ ಸ್ವೈಪ್ ಮಾಡ್ದ, ಹೆಂಗೆ ಹೆಂಗೆ ಅದಕ್ಕೆ, ಇಲ್ಲ ಇಲ್ಲ ಮಗ ನೀನು ಈ ಥರ ಆಡಿ ಕಾರ್ ಏನೋ ಬುಕ್ ಮಾಡ್ತಿದ್ದೆ, ಅದಕ್ಕೆ ಸ್ವೈಪ್ ಮಾಡಿದ್ದೀನಿ, ಯೋಚನೆ ಮಾಡಬೇಡ, ಇನ್ನೊಂದು 3-4 ಡೇಸಲ್ಲಿ ನಾನು ರಿಟರ್ನ್ ಮಾಡಿಬಿಡ್ತೀನಿ, ಯಾವುದೋ ಅಮೌಂಟ್ ಬರೋದಿದೆ, ಒಂದು ಸ್ಟಾರ್ಟಪ್ ಮೇಲೆ ಇನ್ವೆಸ್ಟ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಇವರು ಅದೇ ಥರ ಅವನು ಒಂದು ಸ್ಟಾರ್ಟಪ್ ಮೇಲೆ, ಒಂದು ವೆಸ್ಟ್ ಬೆಂಗಾಲ್ ಕಂಪ್ನಿ ಮೇಲೆ ಇನ್ವೆಸ್ಟ್ ಕೂಡ ಮಾಡಿದ್ದ. ಬಟ್ ಅವನ ದುರಾದೃಷ್ಟನೋ ಏನೋ ಗೊತ್ತಿಲ್ಲ, KYC ಏನೋ ಪ್ರಾಬ್ಲಮ್ ಆಗಿ ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಮಾಡಿಬಿಟ್ಟಿದ್ದಾರೆ ಆ ಸ್ಟಾರ್ಟಪ್ ಕಂಪ್ನಿನ. ಇವರ ಅಕೌಂಟ್ ಫ್ರೀಸ್ ಆಗಿದೆ, ಅದರಿಂದ ದುಡ್ಡು ಹಾಕೋಕ್ಕೂ ಆಗ್ತಿಲ್ಲ, ತೆಗಿಯೋಕ್ಕೂ ಆಗ್ತಿಲ್ಲ ಅಂತ ಹೇಳಿದ್ರು. ಅದು ಎಷ್ಟು ನಿಜಾನ ಸುಳ್ಳು ನಮಗೆ ಗೊತ್ತಿಲ್ಲ. ಅದಾದ್ಮೇಲೆ ತುಂಬಾನೇ ಇವರು ಅಬ್ಸೆಂಟ್ ಮೈಂಡ್ ಇಲ್ಲಿರೋರು, ನಾನು ಮಾತಾಡಿದ್ರೆ ಕೇಳಿಸ್ತಾ ಇಲ್ಲ, ಮಾತಾಡ್ತಿದ್ರೆ ಸುಮ್ಮನೆ ಗಮನ ಇಲ್ಲದೆ ಕುಂತಿರೋರು, ಏನು ಹೇಳಿದ್ರು ಮಾಡ್ತಾ ಇಲ್ಲ, ತುಂಬ ಅಪ್ಸೆಟ್ ಆಗಿ ಮೈಂಡ್ ಫುಲ್ಲು ಬ್ಲಾಕ್ ಮಾಡಿಕೊಂಡು ಏನೂ ಗಮನ ಇಲ್ಲದೆ ಇರೋ ಥರ ವೀಕ್ ಆಗ್ತಾ ಬಂದರು. ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ ಏನು ಹಿಂಗಾಗ್ತಿದೆ ಅಂತ. 2022 ಬಂದಾಗ ಅವರು ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ನ ನೋಡ್ಬಿಟ್ಟಿದ್ದಾರೆ. 2022 ಅಂತೂ ನನ್ನ ಮಗಳು ಹುಟ್ಟಿದ್ಲು ಅನ್ನೋದೊಂದು ಬಿಟ್ಟರೆ ನಮ್ಮ ಲೈಫಲ್ಲಿ ತುಂಬಾ ಬ್ಯಾಡ್ ಡೇಗಳು ನಡೆದಿದೆ. ಸೊ 2022ನಲ್ಲಿ ನವೆಂಬರಲ್ಲಿ ನನಗೆ ಈ ವಿಚಾರ ಗೊತ್ತಾಗಿದ್ದು. ನನ್ನ ಮಗಳು ಹುಟ್ಟಿದ ಮೇಲೆ. ಅಲ್ಲಿಗಿಂತ ಮುಂಚೆ ನನಗೇನೂ ಗೊತ್ತಾಗಿಲ್ಲ. ನಾನು ವ್ಲಾಗ್ ಮಾಡ್ತಾ ಇದ್ನಲ್ವ, ನನ್ನ ಹಸ್ಬೆಂಡ್ ಫೋನಲ್ಲಿ ಒಂದಷ್ಟು ಫೋಟೋಸ್ ಇದೆ ಅಂತ ಹೇಳಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕೆ ಅಂತ ಹೇಳಿ ಫೋಟೋಸ್ನ ನೋಡಿದ್ದೀನಿ. ಅದು ನೋಡಿದಾಗ ಗೊತ್ತಾಗಿದೆ ನನಗೆ ಒಂದಷ್ಟು ಸ್ಕ್ರೀನ್ ಶಾಟ್ಗಳು ಕಾಣಿಸ್ತು. ಇದೇನಿದು ಸ್ಕ್ರೀನ್ ಶಾಟ್ ಅಂತ ನೋಡಿದ್ರೆ, ಇವ್ರು ಬಂದು ಆ ಸ್ವೈಪ್ ಮಾಡಿದಾನಲ್ಲ ಅವನ ಹತ್ರ ಚಾಟ್ ಮಾಡಿದ್ದಾರೆ. ಆ ಚಾಟ್ ಮಾಡಿರೋದನ್ನ ಸ್ಕ್ರೀನ್ ಶಾಟ್ ತೆಗೆದು ಇವ್ರ ಜೊತೆ ಇನ್ನೊಬ್ಬ ಫ್ರೆಂಡ್ ಕೂಡ ಶಾಮೀಲಾಗಿದ್ದಾನೆ. ಆ ಆ ಆ ಪುಣ್ಯಾತ್ಮ ಕೂಡ ಒಂದಷ್ಟು ದುಡ್ಡು ಕೊಟ್ಟಿದ್ದಾನೆ, ಅವ್ನು ಬುಲೆಟ್ ಕೊಟ್ಟಿದ್ದಾನೆ, ಅವನು ಕೂಡ ಎಲ್ಲ ಕಳ್ಕೊಂಡಿದ್ದಾನೆ. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಅವನ ಒಂದು ಬೇಸ್ ಮೇಲೆ ನನ್ನ ಹಸ್ಬೆಂಡು ಅವನಿಗೆ credit Card ಕೊಟ್ಟಿದ್ದು. ನೀವು ಕೊಡಿ ದುಡ್ಡನ್ನ, ನಾನಿದ್ದೀನಿ ಅಂತ ಹೇಳಿ ಇನ್ನೊಬ್ಬ ಫ್ರೆಂಡ್ ಹೇಳ್ಬಿಟ್ಟಿದ್ದಾನೆ, ಅವ್ರು ಕೊಟ್ಬಿಟ್ಟಿದ್ದಾರೆ. ಅದರಿಂದ ಏನಾಗಿದ್ದು, ಅದನ್ನೆಲ್ಲ ಅವನ ಜೊತೆ ಚಾಟ್ ಮಾಡೋ ಸ್ಕ್ರೀನ್ ಶಾಟ್ ಎಲ್ಲ ತೆಗೆದು ಇವನ್ ಫ್ರೆಂಡ್ಗೆ ಸೆಂಡ್ ಮಾಡೋದು. ನೋಡಿ ಈ ಥರ ಹೇಳ್ತಾ ಇದ್ದಾನೆ, ನೀನೇನಾದ್ರೂ ಹೇಳು ಅವನಿಗೆ, ನೀನು ಬೇಗ ಈಸ್ಕೊಡು ಅಂತ ಇವನ್ನ ಜಾಸ್ತಿ ದಂಬಾಲ್ ಬಿದ್ದಿದ್ದಾರೆ. ಅದೆಲ್ಲ ಸ್ಕ್ರೀನ್ ಶಾಟ್ನ ಇವನು ಕಳಿಸ್ಬೇಕಿತ್ತಲ್ಲ, ತೆಗ್ದಿದ್ದಾರಲ್ಲ, ಅದೆಲ್ಲ ಗ್ಯಾಲರಿನಲ್ಲಿ ಉಳ್ಕೊಂಡ್ಬಿಟ್ಟಿದೆ. ಮಧ್ಯರಾತ್ರಿ 12 ಗಂಟೆ ಏನೋ ಆಗಿತ್ತು. ನನ್ನ ಬ್ಲಾಗ್ಸ್ನ ಪಾಪು ಇರೋದ್ರಿಂದ ಲೇಟ್ ನೈಟಲ್ಲಿ ಮಾಡ್ತಾ ಇದ್ದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ನಾನು ಸುಸೈಡ್ ಮಾಡ್ಕೋಬೇಕಾಗುತ್ತೆ, ಏನು 11 ಲ್ಯಾಕ್ ಅಂದರೆ ತಮಾಷೆ ಮಾತಾ, ಹಂಗೆ ಹಿಂಗೆ ಅಂತೆಲ್ಲ ಚಾಟ್ ಮಾಡಿರೋದು. ಆಮೇಲೆ ಇವಾಗೇನೋ 4 ಲಕ್ಷ ಹಾಕ್ದ, ಇನ್ನು ಮಿಕ್ಕಿದ್ದೆಲ್ಲ ಇನ್ಯಾವಾಗ ಹಾಕ್ತಾನೆ, 4 ಲಕ್ಷ ಅಂತಂದರೆ ಇನ್ನೊಂದು 6-7 ಲಕ್ಷ ಇನ್ಯಾವಾಗ ಹಾಕ್ತಾನೆ, ಬೇಗ ಹಾಕಕ್ಕೆ ಹೇಳು, ಇಲ್ಲ ನನ್ನ ಹೆಂಡತಿ ಮಕ್ಕಳು ಗೊತ್ತಾದರೆ ನಾನು ಸೂಸೈಡ್ ಮಾಡ್ಕೋಬೇಕಾಗುತ್ತೆ ಅಷ್ಟೇ, ಇಲ್ಲಾಂದರೆ ನಾನು ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡ್ತೀನಿ. ಈ ಥರ ತುಂಬ ಕಾನ್ವರ್ಸೇಷನ್ ಆಗಿರೋದನ್ನ ಸ್ಕ್ರೀನ್ಶಾಟ್ ತೆಗೆದು ತೆಗೆದು ಅವ್ರ ಫ್ರೆಂಡಿಗೆ ಕಳ್ಸೋಕ್ಕೆ ಇಟ್ಟಿರೋದೆಲ್ಲ ನಾನು ನೋಡಿಬಿಟ್ಟೆ. ಆಮೇಲೆ ಎದ್ದು ಮಧ್ಯರಾತ್ರಿಯಲ್ಲೇ ಕಿರ್ಚಾಡಿದ್ದೀನಿ, ಜೋರಾಗಿ ಜಗಳಾಡಿದೆ, ನೀವು ಯಾಕೆ ಹೇಳಿಲ್ಲ, ಈ ಲೆವೆಲ್ವರೆಗೆ ಮುಟ್ಟೋವರೆಗೂ ನೀವು ಯಾಕೆ ನನ್ನ ಹತ್ರ ಶೇರ್ ಮಾಡಿಲ್ಲ, ಹೆಂಗೆ ಇಷ್ಟು ದಿವಸದಿಂದ ನೀವು ಮನಸ್ಸಲ್ಲೇ ಇಟ್ಕೊಂಡಿದ್ದೀರಾ ಇದನ್ನ, ಎಷ್ಟು ದಿವಸದಿಂದ ನಡೆಸ್ತಾ ಇದ್ದೀರಾ ಇದು ಅಂತೆಲ್ಲ ತುಂಬ ಜಗಳ ಆಯಿತು. ಆಮೇಲೆ ಅವ್ರು ಹೇಳಿದ್ರು ಏನು ಅಂತ ಹೇಳಿ, ನಾನು ಈ ಥರ ನಂಬಿ ಈ ಥರ ಎಲ್ಲ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ವಿಚಾರಿಸ್ಕೊಂಡೆ ಕೊಟ್ಟಿದ್ದೆ, ಇಮಿಡಿಯೇಟಾಗಿ 11 ಲ್ಯಾಕ್ ಒಂದೇ ದಿನ ಸ್ವೈಪ್ ಮಾಡ್ದ, ಒಂದೆರಡು ದಿನದಲ್ಲಿ.
ಅವ್ನು ಬರಲೂ ಇಲ್ಲ ಆಫೀಸ್ಗೆ, ನಾನು ಕೇಳೋಣ ಅಂತ ಹೇಳಿದಾಗ. ಅದಾದಮೇಲೆ ಆ ಕಾಮಾಗೆ ಬಂದು ಇನ್ನೊಂದು 3-4 ದಿನದಲ್ಲಿ ಹಿಂದೆ ಹೇಳ್ದ. ಆಮೇಲೆ ಒಂದು ವಾರ ಅಂದ, ಒಂದು ತಿಂಗಳು ಹೋದಾಗ ನಂಗೆ ಟೆನ್ಷನ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಹೆಂಗೋ ಮಾಡಿ ಒಂದು 4 ಲಕ್ಷ ಕೊಟ್ಟನಂತೆ. ಆಮೇಲೆ ಇನ್ನೊಂದು 6 ಲಕ್ಷ ಇತ್ತು. ಅದಾದಮೇಲೆ ಫುಲ್ಲು ಅಷ್ಟಾದಾಗಲೇ ಒಂದು ಅಕೌಂಟ್ ಫ್ರೀಸ್ ಆಗಿತ್ತು, ಕೊಡೋದಕ್ಕೆ ದುಡ್ಡಿರಲಿಲ್ಲ. ಬೇರೆ ಬೇರೆಯವ್ರ ಹತ್ರ ಇಸ್ಕೊಂಡಿದ್ದ. ಅವ್ರ ಆಫೀಸಲ್ಲೇ ಅವನು ಬೇರೆ ಫಾರ್ವರ್ಡರ್ ಆಫೀಸಿಗೆ ಬರ್ತಾ ಇದ್ರಲ್ಲ ಅವ್ರ ಹತ್ರ ಕೂಡ ದುಡ್ಡು ಇಸ್ಕೊಂಡಿದ್ದಾನೆ. ಎಲ್ಲ ಕ್ರಿಟಿಕಲ್ ಆಗಿ ಆಫೀಸಿಂದ ಅವನಿಗೆ ಟರ್ಮಿನೇಟ್ ಮಾಡೋದಕ್ಕೆ ಲೆಟರ್ ಬಂತು. ಅಷ್ಟರಲ್ಲಾಗಲೇ ಅವನು ಮನೇನೂ ಖಾಲಿ ಮಾಡಿಕೊಂಡು ಬ್ಯಾಂಗ್ಳೂರ್ನೇ ಬಿಟ್ಟು ಹೊರಟೋಗಿದ್ದ. ಅದಾದ್ಮೇಲೂ ಕೂಡ ಫೋನ್ ಕಾಂಟ್ಯಾಕ್ಟಲ್ಲಿ ಇದ್ದ. ಇಲ್ಲ ಸರ್, ನಿಮ್ಮ ಕಷ್ಟ ನನ್ನ ಕಷ್ಟಕ್ಕಾಗಿದ್ರ ನಾನು ನಿಮಗೆ ಕೊಡ್ತೀನಿ, ನೀವು ವರಿ ಮಾಡಬೇಡಿ, ಕೊಡ್ತೀನಿ ಅಂತಲೇ ಸಮಾಧಾನವಾಗಿ ಮಾತಾಡೋನು. ಬಟ್ ನಮಗೆ ಲಕ್ಷಾಂತರ ರೂಪಾಯಿ ಕಳ್ಕೊಂಡಿರೋರ್ಗೆ ಭಯ ಆಗ್ತಾ ಇತ್ತು. ಏನು ಮಾಡೋದು, ಇನ್ನೂ ಒಂದು 6-7 ಲಕ್ಷ ಕೊಡಬೇಕಲ್ಲ ಕೊಡಬೇಕಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ನಾನು ಅದೆಷ್ಟು ಹರಕೆ ಹಾಕೊಂಡು ಏನೆಲ್ಲ ಮಾಡಿದ್ದೆ, ಯಾವ್ಯಾವ ದೇವ್ರ ಸ್ಥಾನ ಸುತ್ತಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಆ ಟೈಮಲ್ಲಿ ನಾನು ಯಾವ ಬಾಣಂತನ ಕೂಡ ಮಾಡ್ಕೊಂಡಿಲ್ಲ ಈ ಟೈಮ್ನಲ್ಲಿ, ಟು ಬಿ ಫ್ರ್ಯಾಂಕು. ಅಷ್ಟೆಲ್ಲ ಮಾಡಿದಾಗ ಏನು ಮಾಡ್ದ, ಒಂದು 2 ಲಕ್ಷನ ಕಳಿಸ್ದ. ಅದನ್ನು ಕೂಡ ಇವನ್ ಫ್ರೆಂಡ್ ಕಳಿಸ್ಬೇಕಿತ್ತು. ಇವರು ನೀನು ನಿನ್ನ ಮೇಲೆ ನಂಬಿಕೆ ಮೇಲೆ ನಾನು ಕೊಟ್ಟಿರೋದು ಹಂಗೆ ಹಂಗೆ ಅಂತ ಹೇಳೋದಕ್ಕೆ ಫಸ್ಟು ನೀವೇ ಇಟ್ಕೊಳ್ಳಿ ಅಂತ ಹೇಳಿ ಅದು 2 ಲಕ್ಷನ ಇವ್ರಿಗೆ ಕೊಟ್ಟರು. ಆ 2 ಲಕ್ಷ ಮಾತ್ರ ಅವ್ನು ರಿಟರ್ನ್ ಮಾಡಿದ್ದನ್ನು ನಾನು ನೋಡಿದ್ದೀನಿ. PhonePe, Google Pay account transfer ಆಗಿದ್ದನ್ನು ಮಾತ್ರ ನನಗೆ ಸಿಕ್ಕಿರೋದು. ಅದಾದ್ಮೇಲೂ ಇನ್ನೂ ಒಂದು 4 ಲಕ್ಷನೋ 4, 4.5 ಲಕ್ಷನೋ 5 ಲಕ್ಷನೋ ಗೊತ್ತಿಲ್ಲ ನನಗೆ, 4.5 ಲಕ್ಷ ಅಂತ ನನ್ನ ಹಸ್ಬೆಂಡ್ ಹೇಳಿದ್ರು. ಅದಾದಮೇಲೆ 4.75 ಲಕ್ಷದಷ್ಟು ಅಮೌಂಟು ಬರಲಿಲ್ಲ. ಆಮೇಲೆ ಏನು ಮಾಡಿದ್ರು, ಅವನು ಸ್ವಿಚ್ ಆಫ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ದ. ನಮಗೆ ತುಂಬ ಟೆನ್ಷನ್ ಆಯಿತು. ಆಮೇಲೆ ಅವ್ರ ಅಪ್ಪ ಅಮ್ಮಂದೆಲ್ಲ ಇವರು ಸ್ವಲ್ಪ ಅಡ್ರೆಸ್ ಎಲ್ಲ ತೊಗೊಂಡಿದ್ರಲ್ವ, ಅದನ್ನೆಲ್ಲ ಸರ್ಚ್ ಮಾಡಿಕೊಂಡು ಗೋಕಾಕ್ಗೆ ಟ್ರೈನ್ ಮಾಡ್ಕೊಂಡು ಹೋದ್ರು. ಗೋಕಾಕಿಗೆ ಟ್ರೈನ್ ಮಾಡ್ಕೊಂಡು ಹೋದ್ರು. ಅಲ್ಲಿ ಅವ್ರ ಅಪ್ಪನ ಮೀಟ್ ಮಾಡಿದ್ರು, ಪೊಲೀಸ್ನ ಕರ್ಕೊಂಡು ಹೋದ್ರು ಸೇಫರ್ ಸೈಡ್ಗೆ. ಆಮೇಲೆ ಅವರು ನಾನು ಕೊಡೋದೇ ಇಲ್ಲ, ನನ್ನ ಮಗ ಸತ್ತೋದ ಅಂತ ಅನ್ಕೊಳ್ಳಿ ಅಂತೆಲ್ಲ ಹೇಳ್ಬಿಟ್ರು. ಆಮೇಲೆ ನೀವು ಹಂಗೆ ಹೇಳೋಕ್ಕಾಗುತ್ತಾ ಅಂತೆಲ್ಲ ಹೇಳಿದ್ಮೇಲೆ ಅವರು ಒಂದು ಏನು ಬ್ಯಾಲೆನ್ಸ್ ಅಮೌಂಟ್ ಇದೆ, ಒಂದು 75,000 80,000 ಅವರು ಹಾಕಿದ್ರು ನಮಗೆ ಅಮೌಂಟು. ಎಲ್ಲ ಮುಚ್ಚಳಿಕೆ ಎಲ್ಲ ಬರ್ಕೊಟ್ಬಿಟ್ಟು ಬಂದಮೇಲೆ ಅವ್ರು ಒಂದಷ್ಟು ಹಾಕಿದ್ರು ಅಷ್ಟೇ. ಅದಾದಮೇಲೆ 4 ಲಕ್ಷ ಒಂದು 4.25 ಅಮೌಂಟು ಹಾಕ್ಲೇ ಇಲ್ಲ. ಅದಾದಮೇಲೆ ಅವ್ನು ಸ್ವಿಚ್ ಕೂಡ ಆನ್ ಮಾಡಲಿಲ್ಲ. ವೈಟ್ ಫೀಲ್ಡ್ ಹೋಗಿ ಅವ್ರ ರೂಮ್ ಹತ್ರ ಹೋದರೆ ಎಲ್ಲ ಕೂಡ ಲಾಕ್ ಮಾಡ್ಕೊಂಡು ಹೊರಟೋಗಿದ್ದ. ಅಲ್ಲಿಗೂ ಕೂಡ ಆಫೀಸಿಂದ ಅಲ್ಲಿಗೆ ಹೋಗೋರು ಹುಡ್ಕೊಂಡು ಬಂದಿರೋರು ಇವರು. ಎಲ್ಲೋಗಿ ಎಷ್ಟು ಟ್ರೈನ್ ಆಗಿದ್ದೀರ ಅಂದರೆ ಆಫೀಸಲ್ಲಿ ತುಂಬ ಕೆಲಸ ಇತ್ತು ಅಂತ ಹೇಳೋರು. ಆಮೇಲೆ ಮೊಬೈಲ್ ಇಟ್ಕೊಂಡು ಚಾಟ್ ನೋಡಿದ್ರೆ ನೀನು ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ಇವ್ರು ಹೋಗಿರೋದೆಲ್ಲ ನನಗೆ ಗೊತ್ತಾಗಿರೋದು. ಈ ಥರ ತುಂಬಾ ನಂಬಿಕೆ ಅನ್ನೋದೇ ಹೊರಟೋಗ್ಬಿಟ್ಟಿತ್ತು ನನಗೆ. ಅಷ್ಟು ಸ್ಟ್ರಗಲ್ ಮಾಡಿದ್ವಿ, ಅಷ್ಟು ಬೇಜಾರು ಮಾಡಿದ್ವಿ. ಸೊ ಯಾಕೆ ನಾನು ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಯಾರನ್ನು ನಂಬಿ ನಿಮ್ಮ ಕ್ರೆಡಿಟ್ ಕಾರ್ಡ್ಗಳನ್ನ ಕೊಡಬೇಡಿ. ಫಸ್ಟ್ ಆಫ್ ಆಲ್ ತುಂಬ ಅವಶ್ಯಕತೆ ಇದೆ ಅಂದರೆ ಒಂದು 50,000 1 ಲ್ಯಾಕ್ ವರೆಗೆ ಲಿಮಿಟ್ ಇರುವಂತಹ ಒಂದು ಕ್ರೆಡಿಟ್ ಕಾರ್ಡ್ನ ಮಾತ್ರ ಇಟ್ಕೊಳ್ಳಿ. ಬ್ಯಾಂಗ್ಳೂರಲ್ಲಿ ತುಂಬ ನೆಸೆಸಿಟಿ ಇದೆ ಅಂತ ಹೇಳಿದ್ರೆ 1 ಲಕ್ಷದ ಕ್ರೆಡಿಟ್ ಕಾರ್ಡ್ನ ಮಾತ್ರ ಇಟ್ಕೊಳ್ಳಿ. ಅದನ್ನ ಬಿಟ್ಟು ಕ್ರೆಡಿಟ್ ಕಾರ್ಡೇ ಯೂಸ್ ಮಾಡಬೇಡಿ. ಇಲ್ಲ ಡೆಬಿಟ್ ಕಾರ್ಡು ಏನೋ ಒಂದಷ್ಟು ನಿಮಗೆ ಎಮರ್ಜೆನ್ಸಿ ಇರೋವಂಥವ್ರು ಕೊಡ್ತಾರೆ ಅಂತ ಹೇಳಿದ್ರೆ ನೀವು ಅದನ್ನು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಸೇವಿಂಗ್ಸ್ ಮಾಡಿದ್ರೆ ನೀವು ಅದನ್ನು ಇಟ್ಕೋಬೇಡಿ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನಮಗೂ ಫ್ರೆಂಡು ಕೊಲೀಗು ಅಂತ ಹೇಳಿನೇ ನಾವು ಈಗ ಕೊಟ್ವಿ. ಅವಾಗ ನೋಡಿದ್ರೆ ಅವಾಗ ಒಂದ್ಸತಿ ಯಾರನ್ನೋ ನಂಬಿ ಇನ್ವೆಸ್ಟ್ ಮಾಡಿದ್ವಿ, ಅದನ್ನ ಕಳ್ಕೊಂಡ್ವಿ, ಸ್ಟ್ರೇಂಜರಿಂದ ಕಳ್ಕೊಂಡ್ವಿ, ರಿಲೇಷನಿಂದ ಕಳ್ಕೊಂಡ್ವಿ, ಫ್ರೆಂಡ್ಸಿಂದ ಕಳ್ಕೊಂಡ್ವಿ. ಇನ್ನು ಯಾರನ್ನ ಅಂತ ನಂಬಕ್ಕಾಗತ್ತೆ? 4 ಲಕ್ಷ 4.5 ಲಕ್ಷನ ಹೇಗೆ ತೀರ್ಸೋದು? ಪ್ರತಿ ತಿಂಗಳೂ ಒಂದು 6 ತಿಂಗಳಷ್ಟು, 6 ತಿಂಗಳು ಪ್ರತಿ ತಿಂಗಳು credit Card ಗೆ ಇಂಟ್ರೆಸ್ಟ್ ಕಟ್ಟಿದ್ದಾರೆ ನನ್ನ ಹಸ್ಬೆಂಡು. ತುಂಬಾ ಪ್ರಾಬ್ಲಮ್ ಆಯಿತು, ಟು ಬಿ ಫ್ರಾಂಕ್ ತುಂಬಾ ಪ್ರಾಬ್ಲಮ್ ಆಯಿತು. ನಾವು ತುಂಬ ಕಳ್ಕೊಂಡಿದ್ವಿ, 1 ರೂಪಾಯಿ ಸೇವಿಂಗ್ಸ್ ಇರಲಿಲ್ಲ. ಸೇವಿಂಗ್ಸ್ನ ತೊಗೊಂಡು ಕಟ್ಬಿಡೋಣ ಅಂತ ಹೇಳೋದಕ್ಕೆ ಹೇಳಿದ್ನಲ್ವ, ನಮ್ಮ ಹತ್ರ ಇದ್ದಿದ್ದು ಸೇವಿಂಗ್ಸ್ ಅಂತ ಹೇಳಿದ್ರೆ ಅದು ಚಿನ್ನ ಮಾತ್ರ. ನಾನು ಅವ್ರ ಕಷ್ಟ ನೋಡೋಕ್ಕಾಗ್ದಿರ ಇನ್ನು ಈ ಟೈಮಲ್ಲಿ ಹೆಂಡತಿ ಅನ್ನೋರು ಇಂಥ ಕಷ್ಟ ಟೈಮಲ್ಲಿ ನಾವೇ ಆಗಲಿಲ್ಲ ಅಂದರೆ ಇನ್ಯಾರು ಆಗ್ತಾರೆ ಅಲ್ವಾ? ನಾವಿನ್ನು ಎಷ್ಟೇ ಬ್ಲೇಮ್ ಮಾಡಿದ್ರು ಕೂಡ ವೇಸ್ಟೇ. ಏನು ಬ್ಲೇಮ್ ಮಾಡಿದ್ರು ಇನ್ನೂ ಅಪ್ಸೆಟ್ ಆಗ್ತಾರೆ. ಅವರು ಬೇಕು ಅಂತ ಮಾಡಿರೋದಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿರೋದು ಇದು. ನಾನೇ ಯಾರಿಗಾದರೂ ಕೊಟ್ಬಿಟ್ಟು ಕೊಡಲಿಲ್ಲ ಅಂದರೆ ಏನು ಮಾಡೋದಕ್ಕಾಗುತ್ತೆ? ನಾನೇ ತುಂಬ ದಿನಗಳಿಂದ ನನ್ನ ತಮ್ಮ ಒಬ್ಬರು ಇದ್ದರು, ಅವರಿಗೆ ನಾನು ಒಂದಷ್ಟು ಅಮೌಂಟ್ ಕೊಟ್ಟಿದ್ದೆ, ಅವ್ರು ಕೊಡಲೇ ಇಲ್ಲ. ನಾನು ಕೇಳ್ತಾನೆ ಇದ್ದೆ, ಕೊಡಲೇ ಇಲ್ಲ. ಅವಾಗಲೂ ನನಗೆ ಇವ್ರು ಯಾಕೆ ಕೊಟ್ಟೆ ಹಂಗೆ ಹಿಂಗೆ ಅಂತ ಒಂದಷ್ಟು ದಿನ ಬೈದರು, ಆಮೇಲೆ ಸುಮ್ಮನಾದರು. ಸೊ ಈಗ ನಮ್ಮದು ಕಡಿಮೆ ಅಮೌಂಟು, ಇವ್ರದ್ದು ಜಾಸ್ತಿ ಅಮೌಂಟ್ ಅಷ್ಟೇ ಆಗಿರೋದು, ಏನು ಮಾಡೋದಕ್ಕಾಗೋದಿಲ್ಲ ಅಂತ ರಾಗುದು ತೇಜುಗೆ ಅಂತ ಹೇಳಿ ಮಾಡಿಸಿರೋ ಒಡವೆಗಳೇನಿತ್ತು ನಮ್ಮಪ್ಪ ಮಾಡಿಸ್ಕೊಟ್ಟಿದ್ರು ತೇಜುಗೆ ಅಂತ ಹೇಳಿ ಒಂದು 5 ತಿಂಗಳ ಬಾಣಂತನದಲ್ಲಿ ಅದು ಬ್ರೇಸ್ಲೆಟು, ಒಂದು ಸರ, ಆಮೇಲೆ ನನಗೆ ಅಂತ ಮದುವೆಗೆ ಮುಂಚೆ ಮಾಡಿಸಿದ್ದು ಒಂದು ಸರ ಇತ್ತು, ಆ ಸರ, ನಾಗಪ್ಪಂದು ಬ್ರೇಸ್ಲೆಟು, ಬಳೆ, ಫುಲ್ಲು ದೊಡ್ಡ ಸರ ಎಲ್ಲ ಕೂಡ, ನನ್ನ ನೆಕ್ಲೆಸ್ಸು ಎಲ್ಲ ಕೂಡ ಎಷ್ಟಾಗುತ್ತೋ ಅಷ್ಟನ್ನ ತೊಗೊಂಡೋಗಿ ನನ್ನ ನೇಟಿವಲ್ಲಿ 1-2 ಲಕ್ಷಕ್ಕೆ ಪ್ಲೆಡ್ಜ್ ಮಾಡಿದ್ವಿ. ಅಲ್ಲೊಂದು 2 ಲಕ್ಷಕ್ಕೆ ನಾವು ಇನ್ವೆಸ್ಟ್ ಮಾಡಿದ್ವಿ. ಮತ್ತು ಊರಲ್ಲಿ ನಾಗಪ್ಪ ಅವರ ಅಮ್ಮನ ಕರ್ಕೊಂಡೋಗಿ, ಅವ್ರ ತಾಯಿ ಕರ್ಕೊಂಡೋಗಿ ಅಲ್ಲಿ 1-2 ಲಕ್ಷಕ್ಕಷ್ಟು ಪ್ಲೆಡ್ಜ್ ಮಾಡಿದ್ವಿ. ಮಾಡಿ ಆ 4 ಲಕ್ಷ ಅಮೌಂಟ್ ತೊಗೊಂಡು ಬಂದು ಕ್ರೆಡಿಟ್ ಕಾರ್ಡ್ಗೆ ನಾವು ಕಟ್ಟಿದ್ವಿ. ಅದಾದಮೇಲೂ ಸ್ಟಿಲ್ ಇನ್ನು 1.5 ಲಕ್ಷದಷ್ಟು ಅವ್ರ credit Card ಇದೆ. ಯಾಕೆ ಅಂತ ಕೇಳಿದ್ರೆ ಅವಾಗ ಇಂಟ್ರೆಸ್ಟೇ ಒಂದು 50,000 ಇತ್ತು. ಅವಾಗೆಲ್ಲ ನಾನು ಮತ್ತೆ ಸ್ವೈಪ್ ಮಾಡ್ತಿದ್ದೆ. ಯಾಕೆ ಅಂದರೆ ಇವತ್ತು ಸ್ವೈಪ್ ಮಾಡಿದ್ರೆ 45 ದಿನದವರೆಗೂ ಕೂಡ ಟೈಮ್ ಇರುತ್ತೆ, ಇಂಟ್ರೆಸ್ಟ್ ಇರೋದಿಲ್ಲ. ಅದಾದಮೇಲೆ ನಮಗೆ ಇಂಟ್ರೆಸ್ಟ್ ಸ್ಟಾರ್ಟ್ ಆಗೋದು. ಅದಕ್ಕೆ ಏನು ಮಾಡಿದ್ದಾರೆ ಅವರು, ಸ್ವೈಪ್ ಮಾಡಿ ಸ್ವೈಪ್ ಮಾಡಿ ಇಂಟ್ರೆಸ್ಟ್ ಕಟ್ತಾ ಹೋಗಿದ್ದಾರೆ. ಯಾಕೆಂದರೆ ನಮ್ಗೆ ಬರೋ ಸ್ಯಾಲ್ರಿನ ನಾವು ಇಂತಿಂಥದಕ್ಕೆ ಅಂತ ಕಮಿಟ್ಮೆಂಟ್ಸ್ಗಳನ್ನೆಲ್ಲ ಹಾಕ್ಬಿಟ್ಟಿರ್ತೀವಿ. ಅದ್ರ ಬಿಟ್ಟು ನಮ್ಮ ಹತ್ರ ಇನ್ನು ಯಾವ ಸೇವಿಂಗ್ಸ್ ಆಗಲಿ, 1 ರೂಪಾಯಿ ಆಗಲಿ, ಮನೆ ಮೇಂಟೆನೆನ್ಸ್ಗೆ ಅಂತ ಇರುತ್ತೆ ಬಿಟ್ಟರೆ ಇನ್ಯಾವ ಅಮೌಂಟು ಕೂಡ ನಮ್ಮ ಹತ್ರ ಇರೋದಿಲ್ಲ. ಸೊ ಹಾಗಾಗಿ ಏನು ಮಾಡ್ತೋ ಅದನ್ನು ಕೂಡ ಕ್ರೆಡಿಟ್ ಕಾರ್ಡ್ಲೇ ಪೇ ಮಾಡೋ ಪರಿಸ್ಥಿತಿ ಬಂತು. ಸೊ ಹಾಗಾಗಿ ಸ್ಟಿಲ್ ಇನ್ನೂ ಕೂಡ 1.5 ಲಕ್ಷ credit Card ಇದೆ ಅವ್ರ ಹತ್ರ, ಬ್ಯಾಲೆನ್ಸ್ ಅಮೌಂಟ್ ಸಾಲ ಇದೆ ಅವ್ರಿಗೆ ಕಟ್ಟಬೇಕು. ಅದೆಲ್ಲ ಆದಮೇಲೆ ಅದಕ್ಕೆ ಒಂದಷ್ಟು ಜಗಳ ಆಡಿಕೊಂಡು ಆಡಿದ್ವಿ, ತುಂಬ ಜಗಳ ಮಾಡಿದ್ದೀವಿ. ಅಟ್ ಎ ಸೇಮ್ ಟೈಮ್ ಏನೂ ಆಪ್ಷನ್ ಇಲ್ಲ ಅಂತ ಹೇಳಿ ಕೊಟ್ಟಿದ್ದೀವಿ. ಅದಾದ ಮೇಲೂ ಕೂಡ ಏನಾಯಿತು, ಇನ್ನೊಬ್ಬ ಇವರೊಬ್ಬರು ಫ್ರೆಂಡೇ ಇದ್ದರು ಅಂತ ಹೇಳಿ ಅವ್ರಿಗೂ ಏನೋ ಅಮೌಂಟ್ ಕೊಟ್ಟಿದ್ರು, ಅವರು ಸರಿಯಾಗಿ ಕೈ ಎತ್ಬಿಟ್ರು. ಅದಕ್ಕೂ ಕೂಡ ಏನು ಮಾಡೋದಕ್ಕಾಗ್ದೇ ನಂಗೆ ಏನಕ್ಕೆ ಅಂತ ನೆನಪಿಲ್ಲ, ಮತ್ತೆ ಒಂದು 80,000ದಷ್ಟು ಅಮೌಂಟ್ಗೆ ನಾನು ಬೇರೆ ಚಿನ್ನ ಆಯಿತು ಅಂತ ಹೇಳಿ ಅದನ್ನು ಕೂಡ ಕೊಟ್ಟೆ. ಬಟ್ ಅದನ್ನು ಈಗ ಬಿಡಿಸ್ಕೊಟ್ರು ಅವರು. ಇವಾಗ ನಾನೇ ಏನೂ ಮಾಡೋದಕ್ಕಾಗೋದಿಲ್ಲ ಅಂತ ಅವ್ರ ಹತ್ರ 5-5 ಸಾವಿರ ಇಸ್ಕೊಂಡು ಇಸ್ಕೊಂಡು ಕೂಡಾಕಿ ಕೂಡಾಕಿ ತೊಗೊಂಡೋಗಿ ನಾನು ಒಂದು 8-9 ತಿಂಗಳಲ್ಲಿ ಬಿಡಿಸ್ಕೊಬಂದೆ. ಇದೆಲ್ಲ ನಡೆದಿರೋದು 2022ನಲ್ಲಿ. 2022 ನನ್ನ ಮಗಳು ಹುಟ್ಟಿದ್ಲು ಅನ್ನೋದೊಂದು ಬಿಟ್ಟರೆ ನಮಗೆಲ್ಲ ಬ್ಯಾಡ್ ಇಯರೇ. ಅಷ್ಟು ಸ್ಟ್ರಗಲ್ಸನ್ನು ನಾವು ಫೇಸ್ ಮಾಡಿದ್ದೀವಿ. 2023ನಲ್ಲಿ ಅದನ್ನೆಲ್ಲ ಫುಲ್ಲು ಕ್ಯಾರಿ ಮಾಡ್ಕೊಂಡು ಬಂದಿದ್ದೀವಿ. ಅಷ್ಟು 2022ನಲ್ಲಿ ಆಗಿರೋ ಬರ್ಡನನ್ನೆಲ್ಲ 2023ನಲ್ಲಿ ನಾವು ಆ ಬರ್ಡನನ್ನು ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು, ಅಂದರೆ ಅದನ್ನು ಕ್ಲೋಸ್ ಮಾಡಿಕೊಂಡು ಇವಾಗ ಏನು ಪ್ಲೆಡ್ಜ್ ಮಾಡಿದ್ದೀವಿ ಅದಕ್ಕೆ ಇಂಟ್ರೆಸ್ಟ್ ಕಟ್ತಾ ಹೋಗ್ತಿದ್ದೀವಿ. ಸ್ಟಿಲ್ ನಮ್ದು ಯಾವ ಚಿನ್ನ ಕೂಡ ನಮ್ಮ ಮನೇಲಿಲ್ಲ. ಎಲ್ಲ ಚಿನ್ನಗಳು ಇವತ್ತಿಗೂ ಪ್ಲೆಡ್ಜ್ ಮಾಡಿರುವಂತಹ ಬ್ಯಾಂಕಲ್ಲೇ ಇದೆ. ನಾವು ಇನ್ನೂ ಇಂಟ್ರೆಸ್ಟ್ ಪೇ ಮಾಡ್ತಾ ಇದ್ದೀವಿ. ಅದೊಂದು ಇದೇ. ಇನ್ನೂ ನಾವು ಇದರಿಂದನೇ ಹೊರಗಡೆ ಬಂದಿಲ್ಲ ಅನ್ನೋ ಅಷ್ಟರಲ್ಲೇ ಇವ್ರದ್ದು ಯಾವುದೋ ಒಂದು ರಿಲೇಷನ್ನಲ್ಲಿ ಒಂದಷ್ಟು 10 ವರ್ಷಗಳ ಹಿಂದೆ ಒಂದು ಅಮೌಂಟ್ ಇಸ್ಕೊಂಡಂಗೆ, ಇವರು ಅದಕ್ಕೆ ಸಾಕ್ಷಿಯಾಗಿದ್ದಂಗೆ, ಇವ್ರ ಕೈಲಿ ಇಸ್ಕೊಂಡು ಅವರು ಕೊಟ್ಟಂಗೆ, ಆ ಥರ ಆಗಿದೆ. ಬಟ್ ನಾವು ಕೊಟ್ಟವ್ರ ಬಗ್ಗೆ ಒಂದು ಮಾತಿಲ್ಲ. ಅವತ್ತು ಕಷ್ಟ ಇತ್ತು, ಅವ್ರು ಕೊಟ್ಟರು. ಅವ್ರ ಬಗ್ಗೆ ನಾವು ಮಾತಾಡಬಾರ್ದು, ಅದು ಒಳ್ಳೆತನ ಕೂಡ ಅಲ್ಲ. ಅದು ನಾವು ಮಾತಾಡಿದ್ರೆ ನಮ್ಮಂಥ ಫೂಲ್ಗಳು ಯಾರೂ ಇಲ್ಲ. ಯಾಕೆಂದರೆ ಕಷ್ಟಕ್ಕಾಗಿರೋರ್ನ ನಾವು ನೆನೆಸ್ಕೋಬೇಕು. ಅವ್ರು ಕೊಟ್ಟರು, ನಾವು ಇಸ್ಕೊಂಡ್ವಿ, ಅದು ಬೆಟರು. ಬಟ್ ಆದರೆ ಇಸ್ಕೊಂಡಿರೋ ಒಂದಷ್ಟು ಅಮೌಂಟನ್ನು ನನ್ನ ಹಸ್ಬೆಂಡು 1 ರೂಪಾಯಿ ಕೂಡ ಖರ್ಚು ಮಾಡ್ಕೊಂಡಿಲ್ಲ. ಹಿಂಗೆ ಇಸ್ಕೊಂಡು ಹಿಂಗೆ ಕೊಟ್ಟಿದ್ದಾರೆ, ಅವರು ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ಬಟ್ ಇವತ್ತೇನಾಯಿತು, ನೀನು ಆ ಅಮೌಂಟ್ನ ಕೊಡಬೇಕು, ಅವತ್ತೇನೋ ಯೂಸ್ ಮಾಡ್ಕೊಂಡಿದ್ವಿ, ನೀನು ಅಮೌಂಟ್ನ ಕೊಡಬೇಕು ಅಂತ ಬಂತು. ಬಟ್ ಆದರೆ ಅದು ಇಲ್ಲಿ ಒಂದು 10 ವರ್ಷನೇ ಕಳೆದೋಗಿದೆ. 10 ವರ್ಷದಿಂದ ಅಮೌಂಟ್ ರಿಟರ್ನ್ ಮಾಡೇ ಇರಲಿಲ್ಲ. ರಿಟರ್ನ್ ಮಾಡು ಅಂತಲೂ ಹೇಳಿದ್ರು, ಮದುವೆ ಆಯಿತು, ಬಂದಿರೋ ಅಮೌಂಟಲ್ಲಿ ಕೊಟ್ಬಿಡು ಅಂತಲೂ ಹೇಳಿದ್ರು, ಆವಾಗಲೂ ಕೊಟ್ಟರಾಯ್ತು ಬಿಡು ಅಂತ ಹೇಳ್ಕೊಂಡ್ರು. ಹಂಗೆಲ್ಲ ಹಾಗೆ ಹಂಗೆ ಪೋಸ್ಟ್ಪೋನ್ ಆಯಿತು ಅದು. ಬಟ್ 10 ವರ್ಷ ಆದಮೇಲೆ ಇವಾಗ ಕೊಡಲೇಬೇಕಾದ ಪರಿಸ್ಥಿತಿ ಬಂತು. ಕೊಡು ಅಂತ ಹೇಳಿದ್ರೆ ನೀನು ಕೊಡಬೇಕು ಅಂತ ಬಂತು. ಒಂದಷ್ಟು ಕ್ವಾರಲ್ಸ್, ಒಂದು ತಿಂಗಳಗಟ್ಟಲೆ ಜಗಳ ಆಯಿತು. ಅದಾದಮೇಲೆ ನಾವು ಅದಕ್ಕಿಂತ ಮುಂಚೆ ಹೇಳಬೇಕು ಅಂದರೆ, ಟು ಬಿ ಫ್ರ್ಯಾಂಕ್, ನನ್ನ ಮಕ್ಕಳುಗಳಿದ್ದಾರೆ, ನನಗೆ ಅವ್ರಿಗೂ ಒಳ್ಳೇದಾಗಬೇಕು, ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ. ನಾವು ಅವ್ರಿಗೆ ಬರ್ಡನ್ ಮಾಡೋದು ಬೇಡ, ಹೋಗ್ಲಿ ಬಿಡಿ, ಜೊತೆಗಿದ್ವಿ, ಎಲ್ಲ ಮಾಡಿದ್ವಿ, ಚೆನ್ನಾಗಿತ್ತು, ಇಸ್ಕೊಂಡಿದ್ರಿ, ಆಯ್ತು. ಇವಾಗ ಒಂದಷ್ಟು ಅಮೌಂಟನ್ನು, ಅಷ್ಟು ಕೊಡೋಕ್ಕಾಗಲಿಲ್ಲ ಅಂದರೆ ಒಂದಷ್ಟು ಅಮೌಂಟನ್ನು ಕೊಟ್ಬಿಡಿ, ಅದ್ರ ಜೊತೆ ಸೇರಿಸಿ ಅವ್ರು ಕೊಟ್ಬಿಡ್ತಾರೆ, ಬರ್ಡನ್ ಆಗೋದು ಬೇಡ ಅಂತ ನಾವು ಮಾತಾಡ್ಕೊಂಡಿದ್ದೀವಿ. ಬಟ್ ಅವ್ರ ಬಾಯಲ್ಲಿ ಬೇಡ ಅಂತ ಬರ್ಬೋದು, ಅವಾಗ ನಾವು ಕೊಟ್ಬಿಡೋಣ ಅನ್ನೋ ಭಾವನೆ ಇತ್ತು. ಬಟ್ ಆದರೆ ಇಲ್ಲ, ನೀನು ಕೊಡಲೇಬೇಕು, ನೀನು ಮಾಡಲೇಬೇಕು ಅಂತ ಅಂದಾಗ ತುಂಬಾ ಹರ್ಟ್ ಆಯಿತು. ಒಬ್ಬ ಮನುಷ್ಯನಿಗೆ ಒಂದು 50,000 ರೂಪಾಯಿನ ವ್ಯಾಲ್ಯೂ ಇಲ್ಲ ಅಂದಮೇಲೆ ಏನಕ್ಕೆ ಬೇಕು? ಒಂದು ಕಷ್ಟ ಸುಖಕ್ಕಿಲ್ಲ, ಒಂದು ಮನಿ ಅಂತ ಇಲ್ಲ, ಇನ್ನೊಂದಿಲ್ಲ, ಇನ್ನೇನಕ್ಕೆ ಬೇಕು ಆ ರಿಲೇಷನ್ನು? ಬೇಡವೇ ಬೇಡ ಅಂತ ಹೇಳಿ ಒಂದು ತಿಂಗಳವರೆಗೂ ಕಾನ್ವರ್ಸೇಷನ್ ನಡೀತು. ಬಟ್ ಫೈನಲಿ ಕೊಡಲೇಬೇಕು ಅಂದಾಗ ಮತ್ತೆ ಇವಾಗ ನಾನೊಂದು ಏನು ಲಾಸ್ಟಲ್ಲಿ 80,000 ಕೊಟ್ಟಿದ್ದೆ, ಬಿಡಿಸ್ಕೊಂಡು ಬಂದು ಮತ್ತೆ ಹೋಗಿ ಚಿನ್ನನ ಪ್ಲೆಡ್ಜ್ ಮಾಡಿ ಮತ್ತೆ ದುಡ್ಡು ತೊಗೊಂಡೋಗಿ ಕೊಟ್ಟರು, ಕೊಟ್ಬಿಟ್ರು. ಸೊ ಯಾವ ರಿಲೇಷನ್ನು ಅಲ್ಲ, ಏನೂ ಅಲ್ಲ, ಯಾರೂ ಅಲ್ಲ, ಫ್ರೆಂಡ್ಸು ಅಲ್ಲ, ಇನ್ನೊಂದು ಅಲ್ಲ. ನಾನು ಹೇಳೋದ್ನಲ್ವ, ನಮ್ಮ ಕೊರೋನಾ ಟೈಮ್ನಲ್ಲಿ, ನನ್ನ ಮಗನ ಇದರ ಟೈಮಲ್ಲಿ ಎಲ್ಲದರಲ್ಲೂ ನಮಗೆ ಫ್ರೆಂಡ್ಸ್ ಸರ್ಕಲ್ ಆಗಿದ್ದಾರೆ. ಒಳ್ಳೆ ಫ್ರೆಂಡ್ಸು ಇದ್ದಾರೆ, ಕೆಟ್ಟ ಫ್ರೆಂಡ್ಸು ಇದ್ದಾರೆ, ಒಳ್ಳೆ ರಿಲೇಷನ್ಸು ಇದ್ದಾರೆ, ಕೆಟ್ಟ ರಿಲೇಷನ್ಸು ಇದ್ದಾರೆ. ಸೊ ಯಾರನ್ನು ಎಷ್ಟು ನಂಬಬೇಕೋ ಅಷ್ಟು ನಂಬಿ. ಕಷ್ಟಕ್ಕಾಗದೇ ಇರೋರು ಸುಖಕ್ಕೆ ಬೇಡವೇ ಬೇಡ. ಯಾರು ಕಷ್ಟ ಕಷ್ಟಗಳಿಗೆ ನಮ್ಮ ಕಷ್ಟ ಅಂದಾಗ ಆಗದೆ ಸುಖಕ್ಕೆ ಮಾತ್ರ ಬರ್ತೀವಿ ಅಂದರೆ ಏನಕ್ಕೆ ಬೇಕು? ಬೇಡಲೇ ಬೇಡ. ಮನುಷ್ಯನಿಗೆ ಕಷ್ಟ ಬರ್ದಿರ ಮರಕ್ಕೆ ಬರುತ್ತಾ? ನಾವು ಯುಟಿಲೈಸ್ ಮಾಡ್ಕೊಂಡಿದ್ರೆ ನಮಗೆ ಬೇಜಾರಿಲ್ಲ. ಅದನ್ನು ಕೂಡ ನಾವು ಅರ್ನ್ ಮಾಡಿ ನಮ್ಗೇನು ತೊಂದರೆ ಇಲ್ಲ ಅಂದ್ರೂ ನಮಗೆ ಬೇಜಾರಾಗ್ತಿರ್ಲಿಲ್ಲ. ಇವಾಗ ರೀಸೆಂಟಾಗಿ ನನ್ನ ಐಫೋನ್ ಕೂಡ ಹಾಳಾಯಿತು. ನಾನು ನಿಮ್ಗೆ ಹೇಳಿರ್ಬೋದು, ನನ್ನ ಮಗನ ಡೈಮಂಡ್ ಇಯರಿಂಗ್ಸ್ ಮಾಡಿಸಿದ್ವಿ ಏನೇನೋ, ಅದು ಕೂಡ ಕ್ವಾರಲಲ್ಲೇ ನನ್ನ ಮಗನಿಗೆ ಡೈಮಂಡ್ ಮಾಡಿಸ್ಬೇಕು ಅಂತ ಹಠ ಮಾಡಿ ಮಾಡಿಸಿದ್ದು ನಾನು ಅದನ್ನು. ಅದಕ್ಕೂ ಒಂದು ರೀಸನ್ ಇದೆ. ಅದು ಕೂಡ ನನ್ನ ಮಗ ಕಳ್ಕೊಂಡ 2023 ಫಸ್ಟಲ್ಲೇ ನನ್ನ ಮಗ ಡೈಮಂಡ್ ಕಳ್ಕೊಂಡ. ಐಫೋನ್ ತಗೊಂಡಿದ್ರು, ಐಫೋನ್ ಕಳ್ಕೊಂಡ್ರು. ಎಲ್ಲದ್ರದ್ದು ಹೆಂಗೆ ಪ್ರೆಷರ್ ಆಯಿತು ಅಂತ ಹೇಳಿದ್ರೆ, ಎಲ್ಲದು ಕೂಡ ಕ್ರೆಡಿಟ್ ಕಾರ್ಡಿಂದನೇ ನಾವು ಬೈ ಮಾಡಿದ್ದು. ಎಲ್ಲ ಕ್ರೆಡಿಟ್ ಕಾರ್ಡ್ದು ಕೂಡ 1.5 ಲಕ್ಷ ಇವಾಗಿದೆ ಅಂತ ಹೇಳಿದ್ನಲ್ಲ, ನಾವು ಇನ್ನೂ ಕಟ್ತಾ ಇದ್ದೀವಿ ಅದನ್ನು. EMI ಮುಖಾಂತರ ಮಾಡ್ಕೊಂಡು ಹೋಗೋ ಥರ ನಾವು ಕಟ್ಕೊಂಡು ಹೋಗ್ತಾ ಇದ್ದೀವಿ ಸ್ಟಿಲ್. ಅದನ್ನು ಎಲ್ಲ ಕಳ್ಕೊಂಡ್ವಿ ನಾವು. ಹೇಳ್ಬೇಕು ಅಂದರೆ ಆ ಸಿಚುಯೇಷನ್ ಇಲ್ಲಿ ಇರಬೇಕಾದ್ರೂ ಅಮೌಂಟ್ ಕೊಡಲೇಬೇಕು ಅಂತ ಬಂದ್ರಲ್ಲ, ನಮ್ಗೆ ಅದು ತುಂಬ ಹರ್ಟ್ ಆಯಿತು. ಈ ರೀತಿಯಾಯಿತು. ಒಂದು ಫ್ರೆಂಡ್ಸ್ಗಾಗಲಿ, ಫ್ಯಾಮಿಲಿಗಾಗಲಿ, ರಿಲೇಷನ್ಗಾಗಲಿ, ಸ್ಟ್ರೇಂಜರ್ಗಾಗಲಿ ಏನಾದರೂ ಹೆಲ್ಪ್ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ನೋಡ್ಕೊಂಡು ಮಾಡ್ಕೊಂಡು ಹೆಲ್ಪ್ ಮಾಡಿ. ನಿಮ್ಮ ಹತ್ರ ಕೈ ತುಂಬ ಇದೆ ಅಂತ ಹೇಳಿದ್ರೆ ಕೊಡಿ. ನೀವು ಸಾಲ ಮಾಡಿ ಇನ್ನೊಬ್ರು ಕೊಡೋದು ಅಂತಂದರೆ ಬೇಡವೇ ಬೇಡ. ನಿಮ್ಮ ಹತ್ರ ಇರೋದನ್ನ ಇಟ್ಟು ಕೊಡೋದು ಅಂತಂದ್ರೂ ಬೇಡವೇ ಬೇಡ. ನಿಮ್ಮ ಹತ್ರ ಎಷ್ಟಿದೆ ಅಷ್ಟನ್ನು ತಿಂದು ಮಲಗಿದ್ರೆ ಸಾಕು ಅನ್ನೋ ಥರ ಸಿಚುಯೇಷನ್ಗೆ ನಾವು ಬಂದಿದ್ದೀವಿ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ತುಂಬ ದಿನದಿಂದ ನಾನು ಅನ್ಕೊತಾ ಇದ್ದೆ. ಎಷ್ಟು 30 ನಿಮಿಷ ಆದರೂ ಪರವಾಗಿಲ್ಲ, ನಾನು ಕಂಪ್ಲೀಟಾಗಿ ನಿಮ್ಗೆ ಹೇಳಬೇಕು ಅನ್ನಿಸ್ತು. ನಾನು ಹೇಳಿದ್ದೀನಿ, ಮನುಷ್ಯತ್ವಕ್ಕೆ ಬೆಲೆ ಇಲ್ಲ. ಈ ಒಂದು ಸಮಾಜದಲ್ಲಿ ಹೆಲ್ಪಿಂಗ್ ನೇಚರ್ ಇರೋರಿಗೆ ಮನುಷ್ಯತ್ವಕ್ಕೆ ಬೆಲೆನೇ ಇಲ್ಲ. ಎಲ್ಲ ದುಡ್ಡು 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 ಮೇಲೆ ನಿಂತಿರೋವಂಥದ್ದು. ಎಷ್ಟು ಅರ್ನ್ ಮಾಡ್ತಿರೋ, ಎಷ್ಟು ಸೇವ್ ಮಾಡ್ತಿರೋ ಮಾಡಿ ಅನ್ನೋ ಅಷ್ಟು ಬೇಜಾರಾಗ್ಬಿಟ್ಟಿದೆ. ನಾನು ಹೇಳ್ತಿದ್ದೀನಲ್ಲ, ಇವಾಗಲೂ ಕೂಡ ನಾವಿನ್ನ ಸಾಲದಲ್ಲೇ ಇರುವಂತಹ ಪರಿಸ್ಥಿತಿ ಬಂದಿದೆ. ಈ ಒಂದು ಮೂಮೆಂಟಿಂದ ಯಾವಾಗಿಂದ ಈ ಸಾಲದಿಂದ ಎಲ್ಲ ಬರ್ತೀವೋ ಅಂತ ಅನ್ನಿಸ್ಬಿಟ್ಟಿದೆ ನನಗಂತೂ. ಸೊ ದಯವಿಟ್ಟು ಯಾರನ್ನಾದ್ರೂ ನಂಬಬೇಕು ಅಂದರೆ ನೋಡಿ ಮಾಡಿ ನಂಬಿ ಫ್ರೆಂಡ್ಸ್. ಯಾರಿಗೂ ಕೂಡ ನಿಮ್ಮ ಕ್ರೆಡಿಟ್ ಕಾರ್ಡ್ನ ಕೊಡಲೇಬೇಡಿ. ಒಂದಕ್ಕಿಂತ ಹೆಚ್ಚಿಗೆ ಕ್ರೆಡಿಟ್ ಕಾರ್ಡ್ನ ಇಟ್ಕೊಳ್ಳೋಬೇಡಿ. ಅವಶ್ಯಕತೆ ಅಂತ 1 ಲಕ್ಷಕ್ಕಿಂತ ಲಿಮಿಟ್ ಇರೋ ಒಂದು ಕ್ರೆಡಿಟ್ ಕಾರ್ಡ್ ಬಿಟ್ಟರೆ ಜಾಸ್ತಿ ಇಟ್ಕೊಳ್ಳೋಬೇಡಿ. ಫ್ರೆಂಡ್ಸ್ಗಳಿಗೆ ಇನ್ನೊಬ್ಬರಿಗೆ ನೀವು ನಿಷ್ಠುರ ಆಗೋದಕ್ಕೂ ಆಗೋದಿಲ್ಲ ಕೆಲವೊಂದು ಟೈಮು. ಸೊ ಹಾಗಾಗಿ ಯಾರನ್ನು ನಂಬಿ ಏನು ಕೊಡಬೇಡಿ, ಯಾರಿಗೂ ಏನು ಮಾಡಬೇಡಿ, ಎಕ್ಸ್ಪೆಕ್ಟೇಷನ್ ಅಂತೂ ಇಟ್ಕೊಳ್ಳೇಬೇಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.